ಯಾರನ್ನ ದೇವರು ಅಂತ ಒಪ್ಪಬೇಕು? ಲಿಂಗಾಯತರಿಗೆ ದೇವರು ಯಾರು? ಲಿಂಗಾಯತರು ಮಠ ಮಂದಿರಗಳಿಗೆ ಹೋಗಬೇಕೋ ಬೇಡವೋ? ಇವೆಲ್ಲವನ್ನು ಬಹಳ ಸ್ಪಷ್ಟವಾಗಿ ತಮ್ಮ ಸಿದ್ಧಾಂತದಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಆದರೆ ಇವತ್ತು ಅವೆಲ್ಲವನ್ನ ಮರೆತು ನಾವು ನಮ್ಮದಲ್ಲದ ಅನೇಕ ಆಚರಣೆಗಳನ್ನ ಮತ್ತು ವಿಚಾರಗಳನ್ನ ನಮ್ಮದಾಗಿಸಿಕೊಂಡು ಲಿಂಗಾಯತ ತತ್ವ ಸಿದ್ಧಾಂತಗಳನ್ನೇ ಮರೆತು ಬಿಡುವಂಥ ಕಾಲಘಟ್ಟದೊಳಗಿದ್ದೇವೆ. ಬೇರೆಯವರು ಯಾರೋ ನಮ್ಮ ಧರ್ಮ ತತ್ವಗಳು ನಾಶ ಮಾಡ್ತಾರೆ ಅನ್ನೋದಕ್ಕಿಂತಲೂ ನಾವೇ ನಮ್ಮ ಆಚರಣೆಗಳಿಗೆ ತಿಲಾಂಜನೆ ಇಡುವ ಮೂಲಕ ನಮ್ಮ ತತ್ವಗಳನ್ನು ನಾವೇ ನಾಶ ಮಾಡಿಕೊಳ್ಳುವ ಆತ್ಮಹತ್ಯಾಕಾರಿ ಹಂತದೊಳಗೆ ಬಂದ ಲಿಂಗಾಯತರು ಮುಟ್ಟಿದ್ದೀವಿ ಇವತ್ತು. ಶರಣರು ಹೇಳ್ತಾರ, ಲಿಂಗಾಯತರಿಗೆ ಗುಡಿ ಸಂಸ್ಕೃತಿ ಅಥವಾ ಮಂದಿರ ಸಂಸ್ಕೃತಿ ಇಲ್ಲ, ನಾವು ದೇವಸ್ಥಾನಗಳಿಗೆ ಹೋಗಬಾರದು. ಬಸವಣ್ಣನವರೇ ತಮ್ಮ ವಚನದಲ್ಲಿ ಹೇಳ್ತಾರ, ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ. 17ನೇ ಶತಮಾನದಲ್ಲಿ ಸರ್ವಜ್ಞ ಮೂರೇ ಮೂರು ಸಾಲಿನ ತ್ರಿಪದಿಯಲ್ಲಿ ಹೇಳ್ತಾನ, ಲಿಂಗಾಯತರಿಗೆ ಮಂದಿರ ಸಂಸ್ಕೃತಿ ಇಲ್ಲ ಅನ್ನೋದನ್ನ ಬಹಳ ಅರ್ಥಗರ್ಭಿತವಾಗಿ ತನ್ನ ತ್ರಿಪದಿಯಲ್ಲಿ ಹೇಳ್ತಾನೆ. ಆಗಿಲ್ಲ ಹೋಗಿಲ್ಲ, ಮ್ಯಾಗಿಲ್ಲ ಕೆಳಗಿಲ್ಲ, ತಾಗಿಲ್ಲ ತಪ್ಪು ತಡೆ ಇಲ್ಲ, ಲಿಂಗಕ್ಕೆ ದೇಗುಲವೇ ಇಲ್ಲ ಸರ್ವಜ್ಞ. ಬಹಳ ಸ್ಪಷ್ಟವಾಗಿ ದೇವರ ನವ ಹುಟ್ಟಿಲ್ಲ ಸತ್ತಿಲ್ಲ ಅಂದ್ರೆ ದೇವರಿಗೆ ಹುಟ್ಟು ಸಾವುಗಳಿಲ್ಲ, ಆಗಿಲ್ಲ ಹೋಗಿಲ್ಲ, ಮ್ಯಾಗಿಲ್ಲ ಕೆಳಗಿಲ್ಲ. ನೋಡ್ರಿ, ನಮ್ಮಲ್ಲಿ ಒಂದು ಬಹಳ ಜನಪ್ರಿಯ ಕತೆ, ದೇವ್ರು ಎಲ್ಲಿ ಇರ್ತಾನಂದ್ರೆ ಮ್ಯಾಲ ಇರ್ತಾನಂತ ತೋರಿಸ್ತೀವಿ ನಾವು. ಹಾಗಾಗಿ ಸರ್ವಜ್ಞ ಹೇಳ್ತಾನೆ, ಮ್ಯಾಗಿಲ್ಲ ಕೆಳಗಿಲ್ಲ, ತಾಗಿಲ್ಲ ತಪ್ಪು ತಡೆ ಇಲ್ಲ, ಲಿಂಗಕ್ಕೆ ದೇಗುಲವೇ ಇಲ್ಲ ಸರ್ವಜ್ಞ. ಅಂದ್ರೆ ಇದರ ಅರ್ಥ, ಲಿಂಗ ನಮ್ಮ ಜೊತೆಗೆ ಇರುವಾಗ, ಈ ದೇಹವೇ ದೇಗುಲ ಆಗಿರುವಾಗ ನಾವು ದೇವಸ್ಥಾನಗಳಿಗೆ ಲಿಂಗಾಯತರು ಹೋಗಬಾರದು ಅನ್ನೋದು ಬಹಳ ಸ್ಪಷ್ಟವಾಗಿ ಶರಣರ ತತ್ವದಲ್ಲಿದೆ. ಇನ್ನು ಯಾರ್ಯಾರನ್ನೋ ದೇವರು ಮಾಡಿಕೊಂಡು ಹುಚ್ಚಾಪಟ್ಟೆ ರಸ್ತೆಗಳನ್ನ ಬ್ಲಾಕ್ ಮಾಡ್ತಾ, ಹಣವನ್ನು ವಸೂಲಿ ಮಾಡ್ತಾ, ವಿಕೃತವಾಗಿ ಕುಣಿತಾ, ನರ್ತನೆ ಮಾಡ್ತಾ, ಯಾವ್ಯಾವುದೋ ಸಾರ್ವಜನಿಕ ಆಚರಣೆ ಮಾಡುವಲ್ಲಿ ಲಿಂಗಾಯತರು ಮುಂದಿದ್ದೀವಿ ಇವತ್ತು. ಯಾರನ್ನ ದೇವರನ್ನ ಬೇಕು? ಶಿವಯೋಗಿ ಸಿದ್ದರಾಮರು ತಮ್ಮ ಒಂದು ವಚನದಲ್ಲಿ ಹೇಳ್ತಾರ ಅವರು, ಇಂದ್ರ ನೋಡಿದರೆ ಭಗದೇಹಿ, ಚಂದ್ರ ನೋಡಿದರೆ ಗುರುಪತ್ನಿಗಮನೆ, ಉಪೇಂದ್ರ ನೋಡಿದರೆ ಬಾರದ ಭವದಲ್ಲಿ ಬಂದ ಅವತಾರಿ, ಬ್ರಹ್ಮ ನೋಡುವಡೆ ಸ್ವಪುತ್ರಿಪತಿ, ಗಣಪತಿಯೋ ಗಜಾನನ, ವೀರಭದ್ರ ಸಮಪ್ರಳಯ ಕೋಪಾಗ್ನಿ, ಇವರೆಲ್ಲರೂ ಎಮ್ಮ ಪೂಜೆಗೆ ಬಾರರು. ಬಹಳ ಸ್ಪಷ್ಟವಾಗಿ ಲಿಂಗಾಯತರಿಗೆ ಪೂಜಾಯೋಗ್ಯ ಆದದ್ದು ಇಷ್ಟಲಿಂಗ ಒಂದು ಮಾತ್ರ. ಹಾಗಾಗಿ ಇವತ್ತು ಲಿಂಗಾಯತರು ಲಿಂಗಾಯತ ಆಚರಣೆಗಳತ್ತ ಮುಖ ಮಾಡಬೇಕು, ಇಷ್ಟಲಿಂಗ ನಿಷ್ಠರಾಗಬೇಕು, ಬಹುದೇವೋಪಾಸನೆಯನ್ನು ಬಿಡಬೇಕು, ತಮ್ಮೆಲ್ಲ ಮಕ್ಕಳಿಗೆ ಇಷ್ಟಲಿಂಗ ಧಾರಣೆಯನ್ನ ಕಡ್ಡಾಯವಾಗಿ ಮಾಡಿಸುವ ಮತ್ತು ಲಿಂಗ ಪೂಜೆಯನ್ನ ಮಾಡಿಸ್ತಕ್ಕಂಥ ಪದ್ಧತಿಗಳು ಲಿಂಗಾಯತರ ಮನೆಯಲ್ಲಿ ಬರಬೇಕು. ಮಂದಿರಗಳಿಗೆ ಹೋಗೋದಾಗ್ಲಿ, ಇನ್ನು ಯಾವ್ಯಾವುದೋ ದೇವತೆಗಳು ಯಾವ್ಯಾವುದೋ ಪದ್ಧತಿಗಳು ಲಿಂಗಾಯತ ಧರ್ಮದಲ್ಲಿ ಸೇರ್ಕೊಂಡಿದ್ದಾವೆ. ನಾನು ನೋಡ್ತೇನೆ, ಒಬ್ಬ ತಾಯಿ ಒಂದು ನಗರ ಪ್ರದೇಶದಲ್ಲಿ ಬೆಳಗ್ಗೆ 8 ಗಂಟೆಗೆ ಮಗು ಸ್ಕೂಲಿಗೆ ಹೋಗ್ಬೇಕಾದ್ರೆ ಅದಕ್ಕೆ ಉಪಹಾರ ಮಾಡಬೇಕು, ಡಬ್ಬಿಗೆ ಕಟ್ಟಬೇಕು. ಈ ಲೇಜಿನೆಸ್ ಅಂತಾರಲ್ಲ, ಸೋಮಾರಿತನ, ಸೋಮಾರಿತನದಿಂದ ತಮ್ಮ ಮಕ್ಕಳನ್ನ ಬೆಳಗ್ಗೆ ಎದ್ದು ಒಂದಷ್ಟು ಟಿಫಿನ್ ಮಾಡಿ ಕಟ್ಟೋದಕ್ಕೆ ಆಗದೆ ಇರುವಂಥ ತಾಯಂದಿರು ಇವತ್ತು ಏನು ಮಾಡ್ತಾ ಇದ್ದಾರೆ ಅಂದ್ರೆ, ಹೋಟ್ಲಿಂದ ತಂದು ಟಿಫಿನ್ ಡಬ್ಬಿಯಲ್ಲಿ ಹಾಕಿ ಕಳಿಸುವಂಥ ತಾಯಂದಿರು ಈ ದಸರಾ ಬಂತಂದ್ರೆ ಬಹಳ ಆಕ್ಟಿವ್ ಆಗ್ತಾರ್ರಿ. 2 ಗಂಟೆಗೆ ದೆವ್ವಗಳಂಗೆ ಎದ್ದು ಬನ್ನಿ ಗಿಡ ಪೂಜಾ ಮಾಡ್ಲಿಕ್ಕೆ ಹೋಗ್ತಾರ, ಲಲಿತಾ ಸಹಸ್ರನಾಮ ಪಠನೆ ಮಾಡ್ತಾರ. ಇವು ಯಾವುವು ನಮ್ಮ ಧರ್ಮದ ಆಚರಣೆಗಳಲ್ಲ. ಎಲ್ಲಾದರೂ ಸಾಮೂಹಿಕ ಇಷ್ಟಲಿಂಗ ಪೂಜೆ ಐತಿ, ಶಿವಯೋಗ ನಡೆದದ ಅಥವಾ ಶರಣಾನುಭವ ಶಿವಾನುಭವ ಕಾರ್ಯಕ್ರಮಗಳು ನಡೆದಾವಂದ್ರೆ ಯಾವ ಲಿಂಗಾಯತರು ಅಲ್ಲಿ ಬರೋದಿಲ್ಲ. ಮತ್ಯಾವುದೋ ಒಂದು ಡಿಜೆ ಹಚ್ಚಿ ಕುಣಿಯೋ ದೇವರುಗಳು ಯಾವುದಿದ್ರೆ ಅಲ್ಲೇ ಹೋಗ್ತಾರೆ. ನೀವು ಗಮನಿಸಬೇಕು, ಇಡೀ ಜಗತ್ತಿನಲ್ಲಿ ವಿದ್ಯೆಗಾಗಿನೇ ಒಂದು ದೇವತೆ ಸೃಷ್ಟಿ ಮಾಡಿದವರು ಭಾರತೀಯರು. ಸಂಪತ್ತಿಗೆ, ರೊಕ್ಕಕ್ಕೆ, ಹಣಕ್ಕೆ ದೇವತೆ ಸೃಷ್ಟಿ ಮಾಡಿದವರು ಭಾರತೀಯರು. ಇಡೀ ಜಗತ್ತಿನಾಗ ಎಲ್ಲೂ ರೊಕ್ಕಕ್ಕನ ಒಂದು ದೇವತೆ ಇಲ್ಲ, ಪೂಜೆ ಮಾಡೋದಿಲ್ಲ. ಆ ಎಲ್ಲ ರಾಷ್ಟ್ರಗಳು ಶ್ರೀಮಂತದವ. ಇಡೀ ಜಗತ್ತಿನಲ್ಲಿ ವಿದ್ಯೆಗಾಗಿನೇ ಯಾವುದೋ ಒಂದು ದೇವತೆ ಇಲ್ಲ, ಆ ಎಲ್ಲ ರಾಷ್ಟ್ರಗಳು ಸಾಕ್ಷರತೆ ಒಳಗೆ ಮುಂದದವ. ಭಾರತದೊಳಗೆ ಸಂಪತ್ತಿಗೆ ಒಂದು ದೇವತೆ ಅದ, ಆ ದೇವತೆಯನ್ನು ನಾವು ಪೂಜೆ ಮಾಡ್ತೀವಿ. ಜಗತ್ತಿನೊಳಗ ಭಾರತ ಬಡ ರಾಷ್ಟ್ರದ ಪಟ್ಟಿಯಲ್ಲಿ ಬರ್ತದ. ವಿದ್ಯೆಗಾಗಿನೇ ಒಂದು ದೇವತೆ ಪೂಜೆ ಮಾಡುವ ಪದ್ಧತಿ ಭಾರತದೊಳಗದ. ಆದ್ರೆ ಭಾರತ ಅನಕ್ಷರಸ್ಥ ರಾಷ್ಟ್ರಗಳಲ್ಲಿ ಮುಂಚೂಣಿಯೊಳಗೆ ನಿಲ್ತದ. ಅಂದ್ರೆ ಇದರ ಅರ್ಥ, ಈ ಎಲ್ಲ ದೇವತೆಗಳನ್ನ ಸೃಷ್ಟಿ ಮಾಡಿದವರು ಯಾರು ಅಂದ್ರೆ ಮೈಗಳ್ಳರು, ಪರಾವಲಂಬಿಗಳು ಮತ್ತು ಪುರೋಹಿತಶಾಹಿಗಳು. ತಮ್ಮ ಉಪಜೀವನಕ್ಕಾಗಿ ಈ ಎಲ್ಲ ಬಗೆಯ ಬಹುದೇವರುಗಳನ್ನ ಸೃಷ್ಟಿ ಮಾಡ್ತಾ, ನೀವ್ಯಾರೂ ಓದಿ ಬರೆದು ಮುಂದೆ ಹೋಗಬಾರದು, ಸದಾಕಾಲ ದೇವರು ಮತ್ತು ಧರ್ಮಗಳ ನಶೆ ಮತ್ತು ಮೌಢ್ಯದಲ್ಲಿ ಇಲ್ಲೇ ಇರಬೇಕು ಅನ್ನುವ ಸಲುವಾಗಿ ಹುಟ್ಟು ಹಾಕದಂಥ ಈ ಪದ್ಧತಿಗಳ ವಿರುದ್ಧ ಹುಟ್ಟಿದ ಲಿಂಗಾಯತ ಧರ್ಮ. ಬಸವ ತಂದೆ ಈ ಧರ್ಮಕ್ಕೆ ಮೌಢ್ಯಗಳ ಆಚೆಗೆ ಹೋಗಿ ವೈಜ್ಞಾನಿಕ ಮತ್ತು ವೈಚಾರಿಕ ತಳಹದಿಯ ಮೇಲೆ ಇಷ್ಟಲಿಂಗ ಅನುಸಂಧಾನದ ಪದ್ಧತಿಯನ್ನು ಕೊಡುವ ಮೂಲಕ ನಮ್ಮನ್ನೆಲ್ಲ ರಕ್ಷಿಸಿ ಹೋಗಿದ್ದಾರೆ 900 ವರ್ಷಗಳ ಹಿಂದೆ. ಆ ಸಂಸ್ಕೃತಿಯನ್ನು ನಾವು ಇವತ್ತು ಉಳಿಸಿ ಬೆಳೆಸಬೇಕಾದಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಕೇವಲ ನಮ್ಮ ಮೇಲೆ ಅಷ್ಟೇ ಅಲ್ಲದೇ ಪೂಜ್ಯರಲ್ಲಿ ಸೇರಿಕೊಂಡಿದ್ದಾರೆ, ಆ ಪೂಜ್ಯರ ಮೇಲೂ ಕೂಡ ಬಹಳ ದೊಡ್ಡ ಜವಾಬ್ದಾರಿ ಇದೆ. ನಮ್ಮ ಆಚರಣೆಗಳನ್ನು ಬದಲಾಯಿಸುವಲ್ಲಿ ಜನರನ್ನು ಹೇಗೆ ನಾವು ತಿದ್ದಬೇಕು ಅನ್ನೋದು ಪೂಜ್ಯರುಗಳು ಕೂಡ ಇವತ್ತಿನ ದಿನ ಚಿಂತನೆ ಮಾಡುವ ಒಂದು ಕಾಲಘಟ್ಟದಲ್ಲಿ ನಾವಿದ್ದೇವೆ.
ಇಲ್ಲದೆ ಹೋದರೆ ವಚನ ದರ್ಶನ ಕೇವಲ ಇದೊಂದು ಸಣ್ಣ ಅಟಮ್ ಬಾಂಬ್, ಇನ್ನೂ ಬಹಳ ದೊಡ್ಡ ಅಣುಬಾಂಬುಗಳು ವೈದಿಕರು ತಮ್ಮ ಬತ್ತಳಿಕೆಯಲ್ಲಿ ಇಟ್ಟಿದ್ದಾರೆ. ಇಡೀ ಲಿಂಗಾಯತ ಧರ್ಮ ಸಂಸ್ಕೃತಿನ ನಾಶಗೊಳಿಸುವ ಬಹಳ ದೊಡ್ಡ ಹುನ್ನಾರಗಳು ಅವರು ವ್ಯವಸ್ಥಿತವಾಗಿ ಹೆಣಿತಿದ್ದಾರೆ. ಇಂಥ ಸಂದರ್ಭದಲ್ಲಿ ನಾವು ಶರಣರು ಹೇಗೆ ನಮ್ಮ ವಚನಗಳು ಉಳಿಸಿದ್ರು ಅನ್ನೋದು ನೀವು ಕೇಳಿದ್ರೆ ರೋಮಾಂಚನಗೊಳ್ಳುತ್ತೀರಿ. 12ನೇ ಶತಮಾನದಲ್ಲಿ ಎಳೆಹುಟ್ಟಿ ಶಿಕ್ಷೆಗೆ ಗುರಿ ಮಾಡಿ ಶರಣರನ್ನ ಸಿಕ್ಕ ಸಿಕ್ಕಲ್ಲಿ ಶರಣರನ್ನ ಹೊಡಿತಾ ವಚನಗಳು ತಗೊಂಡು ಬೆಂಕಿಗೆ ಹಾಕಿ ಸುಡುತ್ತಿರತಕ್ಕಂಥ ಕಾಲಘಟ್ಟದು. ಆಗ ಶರಣರೆಲ್ಲ ಏನ್ ಮಾಡ್ತಾರ್ರಿ, ಬರಿಲಾರದೆ ಇರುವಂತ ತಾಳೆಗೆ.